ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.
ನಮಸ್ಕಾರ ವೀಕ್ಷಕರೇ, ಎಲೆಕ್ಷನ್ನಲ್ಲಿ ಭರ್ಜರಿ ಪ್ರಚಾರವನ್ನ ಮಾಡೋ ರಾಜಕಾರಣಿಗಳು ಹಲವಾರು ಬಾರಿ ಹಲವಾರು ರೀತಿಯಿಂದ ಬಹಳಷ್ಟು ದುಡ್ಡನ್ನ ವೆಚ್ಚ ಮಾಡ್ತಾರೆ. ಹಾಗಾದ್ರೆ ಅವರು ಅಷ್ಟೊಂದು ದುಡ್ಡನ್ನ ಖರ್ಚು ಮಾಡಬೇಕು ಅಂತಂದ್ರೆ ಅವ್ರ ಬಳಿ ಎಷ್ಟು ಹಣ ಇರ್ಬೋದು? ಅವರು ಅತ್ಯಂತ ಶ್ರೀಮಂತರಾಗಿರ್ತಾರೆ ಅಷ್ಟು ಹಣವನ್ನ ಖರ್ಚು ಮಾಡೋಕೆ. ಹಾಗಾದ್ರೆ ಕರ್ನಾಟಕದಲ್ಲೇ ಅತಿ ಹೆಚ್ಚು ಶ್ರೀಮಂತವಾಗಿರುವ ರಾಜಕಾರಣಿಗಳು ಯಾರು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರತಿಯೊಂದು ಪಾರ್ಟಿಗಳಲ್ಲೂ ಸಹ ಪ್ರತಿಯೊಬ್ಬ ಲೀಡರಲ್ಲೂ ಸಹ ಹಲವಾರು ರೀತಿಯಿಂದ ದುಡ್ಡನ್ನ ದುಡಿತಾರೆ. ಹಾಗೆ ಈ ಪೊಲಿಟಿಷಿಯನ್ಸ್ಗಳ ಬಳಿ ಅತಿ ಹೆಚ್ಚು ದುಡ್ಡು ಹೇಗೆ ಬರುತ್ತೆ ಅಂತ ಯಾರಿಗೂ ಸಹ ಗೊತ್ತಿಲ್ಲ. ಅವರು ನೀಡಿರ್ತಕ್ಕಂಥ ಮಾಹಿತಿ ಪ್ರಕಾರ ಬೆಂಗಳೂರು ಅಂತ ಅಂದರೆ ಕರ್ನಾಟಕದ ಟಾಪ್ ಟೆನ್ richest politicians ಯಾರು ಅಂತ ನೋಡೋಣ. ಅದರಲ್ಲಿ ಮೊದಲನೆಯವರು ಕಾಂಗ್ರೆಸ್ ಪಕ್ಷದ ಯುವ ಅಭ್ಯರ್ಥಿ ಪ್ರಿಯಾ ಕೃಷ್ಣಪ್ಪ. ಪ್ರಿಯಾ ಕೃಷ್ಣಪ್ಪ ಅವರು ಗೋವಿಂದರಾಜನಗರ ಕಾನ್ಸ್ಟಿಟ್ಯೂನ್ಸಿಯಿಂದ ಎಂ ಎಲ್ ಎಗೆ ಈ ಬಾರಿ ಅಭ್ಯರ್ಥಿಯಾಗಿದ್ದಾರೆ. ಇವರು ಪೋಸ್ಟ್ ಗ್ರಾಜುಯೇಷನ್ನ ಮಾಡ್ಕೊಂಡಿದ್ದಾರೆ. ಇವರ ಒಟ್ಟು ಆಸ್ತಿ ಮೌಲ್ಯ ಒಂದು ಸಾವಿರದ ಇಪ್ಪತ್ತು ಕೋಟಿಗೂ ಮೇಲ್ಪಟ್ಟು. ಇದು ಅವರು ನೀಡಿರ್ತಕ್ಕಂಥ ದಾಖಲೆಯ ಮೇಲೆ ಹೇಳಲಾಗಿದೆ. ಇನ್ನು ಇವರು ಕಾಂಗ್ರೆಸ್ ತಂಡದ ಅಭ್ಯರ್ಥಿ. ಎರಡನೆಯ ಅತ್ಯಂತ ರಿಚೆಸ್ಟ್ ಪೊಲಿಟಿಷಿಯನ್ಸ್ ಅಂತ ಅಂದ್ರೆ ಎನ್ ನಾಗರಾಜು. ಇವರು ಹೊಸಕೋಟೆಯಿಂದ ಕಾಂಗ್ರೆಸ್ ಮುಖಾಂತರ ಚುನಾವಣೆಗೆ ಅಭ್ಯರ್ಥಿಯಾಗಿದ್ದಾರೆ. ಇವರು ಎಂಟನೇ ತರಗತಿಯನ್ನ ಪಾಸ್ ಮಾಡಿದ್ದಾರೆ. ಇವರ ಬಳಿಯೂ ಸಹ ಒಂದು ಸಾವಿರದ ಹದಿನೈದು ಕೋಟಿಗೂ ಹೆಚ್ಚು ಆಸ್ತಿ ಮೌಲ್ಯವನ್ನ ತೋರಿಸಿದ್ದಾರೆ. ಮೂರನೇದಾಗಿ ಡಿ ಕೆ ಶಿವಕುಮಾರ್. ಯಾರಿಗೆ ತಾನೇ ಗೊತ್ತಿಲ್ಲ ಡಿ ಕೆ ಶಿವಕುಮಾರ್ ಅವರು. ಇವರು ಕನಕಪುರದಿಂದ ಚುನಾವಣೆಯನ್ನ ಮಾಡ್ತಾ ಇದ್ದಾರೆ. ಇವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ಇವರು ಸಹ ಪೋಸ್ಟ್ ಗ್ರಾಜುಯೇಷನ್ ನ ಮಾಡ್ಕೊಂಡಿದ್ದಾರೆ. ಇವರ ಟೋಟಲ್ ನೆಟ್ವರ್ತ್ ಬಂದು ಎಂಟುನೂರ ನಲವತ್ತು ಕೋಟಿಗೂ ಅಧಿಕ. ನಾಲ್ಕನೆಯದು ಆರ್ ವಿ ದೇವರಾಜ್. ಇವರು ಚಿಕ್ಕಪೇಟೆಯಲ್ಲಿ ಕಾಂಗ್ರೆಸ್ ಮುಖಾಂತರ ಸ್ಪರ್ಧಿಸಲಿದ್ದಾರೆ. ಇವರು ಸಹ ಗ್ರಾಜುಯೇಷನ್ನ ಮಾಡ್ಕೊಂಡಿದ್ದಾರೆ. ಇವರ ಒಟ್ಟು ಆಸ್ತಿ ಮೌಲ್ಯ ಆರುನೂರ ಎಂಬತ್ತ ಒಂದು ಕೋಟಿಗೂ ಅಧಿಕ. ಐದನೆಯದು ಸುರೇಶ್ ಬಿ ಎಸ್. ಇವರು ಹೆಬ್ಬಾಳದ ಅಭ್ಯರ್ಥಿ. ಇವರು ಕಾಂಗ್ರೆಸ್ನ ಅಭ್ಯರ್ಥಿ. ಇವರು ಹನ್ನೆರಡನೇ ತರಗತಿಯನ್ನ ಓದ್ಕೊಂಡಿದ್ದಾರೆ. ಇವರ ಒಟ್ಟು ಆಸ್ತಿ ಮೌಲ್ಯ ನಾನೂರ ಹದಿನಾರು ಕೋಟಿಗೂ ಹೆಚ್ಚು.
ಆರನೆಯದಾಗಿ ಮೊಹಮ್ಮದ್ ಇಕ್ಬಾಲ್ ಹೋತ್ತರ್. ಇವರು ಬಳ್ಳಾರಿಯಿಂದ ತಮ್ಮ ಜೆ ಡಿ ಎಸ್ ಪಕ್ಷದ ಮುಖಾಂತರ ಸ್ಪರ್ಧಿಸಲಿದ್ದಾರೆ. ಇವರು ಸಹ ಪೋಸ್ಟ್ ಗ್ರಾಜ್ಯುಯೇಷನ್ ಅನ್ನ ಮಾಡಿಕೊಂಡಿದ್ದಾರೆ. ಇವರ ಒಟ್ಟು ಆಸ್ತಿ ಮೌಲ್ಯ ಮುನ್ನೂರ ಎಂಬತ್ತು ಕೋಟಿ. ಏಳನೆಯದಾಗಿ ಎಚ್ ಕೆ ಸುರೇಶ್, ಬೇಲೂರಿನ ಅಭ್ಯರ್ಥಿ, ಬಿಜೆಪಿಯ ಅಭ್ಯರ್ಥಿಯಾಗಿರುವ ಇವರು ಮುನ್ನೂರ ಎಂಬತ್ತು ಕೋಟಿಗೂ ಅಧಿಕ ಆಸ್ತಿ ಮೌಲ್ಯವನ್ನ ಹೊಂದಿದ್ದಾರೆ. ಇವರು ಬಿಜೆಪಿಯಲ್ಲಿ ಅತ್ಯಂತ ಶ್ರೀಮಂತ ಅಭ್ಯರ್ಥಿ ಅಂತಾನೆ ಹೇಳ್ಬೋದು. ಎಂಟನೆಯದಾಗಿ ಡಾಕ್ಟರ್ ಪಿ ಅನಿಲ್ ಕುಮಾರ್. ಇವರು ಬೊಮ್ಮನಹಳ್ಳಿಯ ಅಭ್ಯರ್ಥಿ, ಕಾಂಗ್ರೆಸ್ ಮುಖಾಂತರ ಇವರು ಸ್ಪರ್ಧಿಸಲಿದ್ದಾರೆ. ಲಿಟ್ರೇಚರಲ್ಲಿ ಗ್ರಾಜ್ಯುಯೇಷನ್ ಅನ್ನ ಮಾಡಿರೋ ಇವರ ಒಟ್ಟು ಆಸ್ತಿ ಮೌಲ್ಯ ಮುನ್ನೂರ ಮೂವತ್ತ ಒಂಬತ್ತು ಕೋಟಿಗೂ ಅಧಿಕ. ಕೊನೆಯದಾಗಿ ಕೆ ಬೈರೇಗೌಡ. ಇವರು ಬಸವನಗುಡಿಯ ಜೆ ಡಿ ಎಸ್ನ ಅಭ್ಯರ್ಥಿ. ಇವರು ಹತ್ತನೇ ತರಗತಿಯನ್ನ ಪಾಸ್ ಮಾಡಿದ್ದಾರೆ. ಇವರ ಒಟ್ಟು ಆಸ್ತಿ ಮೌಲ್ಯ ಮುನ್ನೂರ ಹತ್ತೊಂಬತ್ತು ಕೋಟಿಗೂ ಅಧಿಕ. ಯಾವ ಬಿಸ್ನೆಸ್ ಮ್ಯಾನ್ಗೂ ಕಮ್ಮಿ ಇಲ್ಲ ನಮ್ಮ ಕರ್ನಾಟಕದ ರಾಜಕಾರಣಿಗಳು. ಅತ್ಯಂತ ಶ್ರೀಮಂತರಾಗಿರುವ ಇವರು ಎಲ್ಲರಿಗೂ ಸಹ ಒಳ್ಳೆಯದನ್ನ ಮಾಡಿ ಅಂತಾನೆ ಕೇಳ್ಕೊಳ್ಳೋಣ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಹಾಗೆ ಈ ಎಲ್ಲ ರಾಜಕಾರಣಿಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.
ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಹೊಸ ಹೊಸ ವಿಡಿಯೋಸ್ನ ಅಪ್ಲೋಡ್ ಮಾಡಿದಾಗ ನೀವೇ ಮೊದಲು ನೋಡಿ.